ಹಾಯ್, ನಮಸ್ಕಾರ. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ಈಗ ನಾನು ಬಂದಿರತಕ್ಕಂಥದ್ದು ಒಂದು ರೀತಿ ಧಾರವಾಡ ಜಿಲ್ಲೆಯ ಒಂದು ರೀತಿ ಕಲಘಟಗಿ ವಿಧಾನಸಭಾ ಕ್ಷೇತ್ರದ ಒಂದು ರೀತಿ ಅಳ್ನಾವರ ತಾಲೂಕಿಗೆ ಬಂದಿದ್ದೀನಿ. ಅಳ್ನಾವರ ತಾಲೂಕು ಅಂತಕ್ಕಂಥದ್ದು ಸಾಕಷ್ಟು ಒಂದು ರೀತಿ ತಾಲೂಕಾಗಿ ಘೋಷಣೆ ಆಯಿತು. ಇಲ್ಲಿ ನಾಡ ಕಚೇರಿ ಅಂತಲೂ ಸಹ ಸ್ಟಾರ್ಟ್ ಮಾಡಿದ್ರು ಮಾನ್ಯ ಗೌರವಾನ್ವಿತ ಸಚಿವರು, ಶಾಸಕರು ಆಗಿರ್ತಕ್ಕಂಥ ಮಾನ್ಯ ಏನು ಸಂತೋಷ್ ಲಾಡ್ ಸಾಹೇಬರು. ಆದರೆ ಸಂತೋಷ್ ಲಾಡ್ ಸಾಹೇಬ್ರ ಒಂದು ರೀತಿ ಆ ಸ್ವಕ್ಷೇತ್ರ ಅವರ ತಾಲೂಕು ಅಳ್ನಾವರದಲ್ಲಿ ಒಂದು ನಾಡ ಕಚೇರಿ ನಿರ್ಮಾಣ ಮಾಡಿದರೆ, ಆ ನಾಡ ಕಚೇರಿ ಹೆಂಗಪ್ಪ ಇದೆ ಅಂದರೆ ಆ ಸುತ್ತಮುತ್ತ ಎಲ್ಲ ಫುಲ್ ಒಂಥರ ಬೀರ್ ಬಾಟ್ಲಿಗಳ ದರ್ಬಾರ್ ಜಾಸ್ತಿ ಆಗಿದೆ. ವಿಶೇಷವಾಗಿ ಸಾಕಷ್ಟು ಒಂದು ರೀತಿ ಸ್ವಚ್ಛತೆನೇ ಇಲ್ಲ. ಎಲ್ಲ ಒಂದ್ ಕಡೆ ಈ ಕಚೇರಿ ಈ ಒಂದು ಕಸದ ರಾಶಿಗಳು ಮತ್ತೆ ಬೀರ್ ಬಾಟ್ಲಿಗಳ ನಡುವೆ ಮುಳುಗೋಗ್ಬಿಟ್ಟಿದೆ. ಹಾಗಾಗಿ ಹೆಸರಿಗೆ ಮಾತ್ರ ಒಂದ್ ರೀತಿ ಉಪ ತಹಶೀಲ್ದಾರ್ ನಾಡ ಕಚೇರಿ ಅಂತ ಇದೆ. ಹಾಗಾಗಿ ಆ ಇಲ್ಲಿರ್ತಕ್ಕಂಥ ಏನು ಆ ಉಪ ತಹಶೀಲ್ದಾರ್ ಇರ್ಬೋದು, ಮತ್ತೆ ಇಲ್ಲೇ ತಹಶೀಲ್ದಾರ್ ಇದ್ದಾರೆ. ಬಹುಶಃ ಅವರು ಕಾಣ್ ಗೊತ್ತಿದ್ರು ಗೊತ್ತಿಲ್ಲದಂಗ ಅವರು ಗೊತ್ತಿಲ್ಲ, ಆಯ್ತಾ. ಹಾಗಾಗಿ ಮಾನ್ಯ ಸಂತೋಷ್ ಲಾಡ್ ಸಾಹೇಬ್ರೆ, ನಿಮ್ಮ ಕ್ಷೇತ್ರದ ವ್ಯಾಪ್ತಿಯ ಒಂದ್ ರೀತಿ ಅವ್ಯವಸ್ಥೆ ಅಗರವಾದ ಕಸದ ರಾಶಿಗಳೇ ತುಂಬಿರುವ ಆ ನಾಡ ಕಚೇರಿಯ ಒಂದ್ ರೀತಿ ಪರಿಸರ ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ ಬಸವರಾಜ್.
ಧಾರವಾಡ ಜಿಲ್ಲೆಯ ಅಳ್ನಾವರ ಪಟ್ಟಣದ ವ್ಯಾಪ್ತಿಯಲ್ಲಿ ನಿರ್ಮಾಣವಾಗಿರುವ ಉಪ ತಹಸೀಲ್ದಾರ್ ಕಚೇರಿಯ ಆವರಣ ಹಾಗೂ ಸುತ್ತಮುತ್ತಲಿನಲ್ಲಿ ಖಾಲಿ ಕುಡಿದು ಬಿಸಾಡಿದ ಬಿಯರ್ ಬಾಟಲಿಗಳ ದರ್ಬಾರ್ ತುಂಬಾನೇ ಜಾಸ್ತಿಯಾಗಿದ್ದು, ರಾತ್ರಿ ವೇಳೆ ಕುಡುಕರ ಹಾಟ್ ಪ್ಲೇಸ್ ಆಗಿ ಮಾರ್ಪಟ್ಟಿದೆ. ಇನ್ನು ಎಲ್ಲಿಗೆ ದಿನನಿತ್ಯ ವಿವಿಧ ಕೆಲಸಗಳಿಗೆ ಬರುವಂತಹ ಸಾರ್ವಜನಿಕರು, ಗ್ರಾಮ ಲೆಕ್ಕಾಧಿಕಾರಿಗಳು, ಗ್ರಾಮ ಸಹಾಯಕರು ಸೇರಿ ಪ್ರತಿಯೊಬ್ಬರಿಗೂ ಕೂಡ ತುಂಬಾನೇ ಕಿರಿಕಿರಿ ಆಗ್ತಾ ಇದೆ. ಮತ್ತೊಂದು ಕಡೆ ಈ ಉಪ ತಹಸೀಲ್ದಾರ್ ಕಚೇರಿ ಕಟ್ಟಡವನ್ನ ನೂತನವಾಗಿ ನಿರ್ಮಿಸಿದ್ದು ಉದ್ಘಾಟನೆ ಭಾಗ್ಯ ಕಾಣದೆ ಈಗಾಗಲೇ ಕಚೇರಿ ಓಪನ್ ಮಾಡಿಕೊಂಡು ಕೆಲಸ ಮಾಡ್ತಾ ಇದ್ದು, ಇಲ್ಲಿ ದುರ್ವಾಸನೆಯೇ ಜಾಸ್ತಿಯಾಗಿದ್ದು ಅಕ್ರಮ ಚಟುವಟಿಕೆಗಳ ತಾಣವಾಗಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ಕಂದಾಯ ಇಲಾಖೆ ಸಚಿವರ ಆಪ್ತ ಸಹಾಯಕರು ಹಾಗೂ ಅಳ್ನಾವರ ತಾಲೂಕಿನ ತಹಸೀಲ್ದಾರ್ ಬಸವರಾಜು ಬೆಣ್ಣಿ ಶಿರೂರು ಅವರಿಗೆ ಕರೆ ಮಾಡಿ ಈ ಸಮಸ್ಯೆ ಬಗ್ಗೆ ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಈ ರೀತಿ ಆ ಏನು ಆ ತಹಶೀಲ್ದಾರ್ ಅವರು ಮತ್ತೆ ಎ ಸಿ ಅವರು, ಡಿ ಸಿ ಅವರು ದಯವಿಟ್ಟು ಈ ರೀತಿ ಅವ್ಯವಸ್ಥೆ ಹೋಗ್ಬೇಕು. ಬರೀ ಬೀರ್ ಬಾಟ್ಗಳ ದರ್ಬಾರ್ ಜಾಸ್ತಿ ಆಗಿದೆ ಇಲ್ಲಿ. ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ಬೀರ್ ಬಾಟ್ಲ್ಗಳೇ ಈ ಒಂದು ಕಚೇರಿ ಆವರಣದಲ್ಲಿ ಇರೋದ್ರಿಂದ ಯಾವ ರೀತಿ ಜನಸಾಮಾನ್ಯರಿಗೆ ಯಾವ ರೀತಿ, ಯಾಕಪ್ಪ ಅಂದ್ರೆ ಒಂದು ಸರ್ಕಾರಿ ಕಚೇರಿಗೆ ಕಚೇರಿ ಆವರಣ ಇರ್ಬೋದು, ಕಟ್ಟಡ ಇರ್ಬೋದು, ಜನಸಾಮಾನ್ಯರಿಗೆ ಮಾದರಿ ಇರ್ಬೇಕು, ಒಂದು ಒಳ್ಳೆ ಸಂದೇಶ ಹೋಗ್ಬೇಕು. ಆದ್ರೆ ಇಲ್ಲಿ ಬರೀ ಬೀರ್ ಬಾಟ್ಲುಗಳಿಗೆ ಸ್ವಾಗತ ಮಾಡ್ತಾವ್ರಲ್ಲ, ಯಾವ ರೀತಿ ಅಂತಕ್ಕಂಥದ್ದೇ ನನ್ನ ಪ್ರಶ್ನೆ. ಹೇಳಿ, ತಮ್ಮ ಹೆಸರು,
ನಮ್ಮ ಹೆಸರು ನಮ್ಮ ಹೆಸರು ಮಂಜುನಾಥ್ ಬಾಗೇವಾಡಿ ಅಂತೇಳಿ, ಕುಂಬಾರಕೊಪ್ಪ ವಿಲೇಜ್ ಸರ್.
ಯಾವೂರು ಹೇಳಿ ಸರ್. ಏನು ಇದು ಉಪ ತಹಶೀಲ್ದಾರ್ ಕಚೇರಿ ಮೇಲ್ನೋಟಕ್ಕೆ ಈ ಆವರಣದೆಲ್ಲ ಬರೀ ಬೀರ್ ಬಾಟ್ಲುಗಳು ದರ್ಬಾರಿ ಜಾಸ್ತಿ ಆಗಿದೆಯಲ್ಲ?
ಹೌದು ಸರ್, ಇದು ತಹಶೀಲ್ದಾರ್ ಆಫೀಸಲ್ಲಿ ಈ ತರ ಐತಿ ಅಂದ್ರೆ ಇನ್ನು ಉಳಿದ ಕಡೆ ಯಾವ ತರ ಇರ್ಬೇಕು ನೀವ ಇದನ್ನ ಮಾಡ್ಕೊಂಡ್ಬಿಡ್ರಿ ಸರ್. ಈ ತರ ಎಲ್ಲ ಭಾಳ ಇದೆಲ್ಲ ಗಲ್ಲಿ ಗಲ್ಲಿ ಎಲ್ಲೂ ರಿಸೆಸ್ ಹೋಗುವಂತ ಈ ಪ್ಲೇಸ್ ಇಲ್ಲ, ಏನು ಇಲ್ಲ.
ಹಾ
ಅಳ್ನಾವರ ಅಂದ್ರೆ ಒಂಥರ ಇದಾಗುವಂಗ ಆಗ್ತಾ ಇದೆ.
ಅಲ್ಲ, ಅಳ್ನಾವರ ಇರ್ಲಿ, ಇಲ್ಲಿ ನಿಮ್ಮ ಈ ನೋಡಿ, ಇದು ತಹಶೀಲ್ದಾರ್ ಕಚೇರಿ ಆವರಣಗಳಲ್ಲೇ ಇಷ್ಟೊಂದು ಹಿಂಡು ಹಿಂಡಾಗಿ ಬಿದ್ದವಲ್ಲ ಬೀರ್ ಬಾಟ್ಲುಗಳು, ಯಾರ್ರೀ ಜವಾಬ್ದಾರಿ?
ಹ್ಮ್
ಸಾರಾಯಿ ಸಾರಾಯಿ ಬಾಟ್ಲಿಗಳೇ ಜಾಸ್ತಿ ಇದಾವೆ.
ಹೌದು ಸರ್, ಅದು ಏನ ಯಾವ ತರ ಇದನ್ ಮಾಡೋದು?
ಯಾಕೆ ತ- ಏನ್ ಅಧಿಕಾರಿಗಳು ಇದ್ದು ಇಲ್ದಿದ್ದಂಗ ಅವರು?
ಇದು ಆಕ್ಚುಲಿ ಇದು ರೀಸೆಂಟ್ಲಿ ಆಗೈತೆ ಸರ್ ಆಫೀಸ್.
ಹಾ
ಈಗ ರೀಸೆಂಟ್ಲಿ ಆಗಿ ಇಲ್ಲಿ ಆಫೀಸ್ ಆಗೈತಿ. ಇಲ್ಲಿ ಮೊದಲೆಲ್ಲ ಅಲ್ಲೇ ಇತ್ತು, ಈಗ ಆಗೈತಿ.
ಹಾ
ಇನ್ ಮುಂದೆ ಏನ್ ಕ್ರಮ ವಹಿಸ್ತಾರ ನೋಡ್ಬೇಕು ಸರ್ ತಹಶೀಲ್ದಾರ್ ಅವರು.
ಹೌದಾ? ಒಟ್ಟಾರೆ ಯಾವಾಗೂ ಇಲ್ಲೇ ಕುಡಿದ್ಬಿಟ್ಟು ಬಿಸಾಕ್ ಹೋಗ್ತಾರೆ.
ಹಾ, ಮೊದ್ಲಿಂದ ಇಲ್ಲಿ ಇದೇ ಪ್ಲೇಸ್ ರೀ.
ಹೌದಾ?
ಆ ಪ್ಲೇಸ್ ಅಲ್ಲೇ ಬಂದು ಇದನ್ನ ಹಾಕಿದ್ದಾರೆ ಅಷ್ಟ ಸರ್.
ಹೌದಾ?
ಹೌದು ಸರ್.
ಹಾಗಾಗಿ ರಾತ್ರಿ ವೇಳೆ ಕುಡಿದ್ಬಿಟ್ಟು ಬಿಸಾಕ್ ಹೋಗ್ಬಿಡ್ತಾರೆ.
ಹ್ಞೂ ಸರ್.
ದಲ್ಲಿ ಒಂದು ನಾಡ ಕಚೇರಿ ಇದೆಯಲ್ಲ, ಅದು ಸ್ಟಾರ್ಟ್ ಆಗಿದೆಯಲ್ಲ, ಆ ಸುತ್ತಮುತ್ತ ಆವರಣದಲ್ಲಿ ಬೀರ್ ಬಾಟ್ಲುಗಳ ದರ್ಬಾರ್ ಜಾಸ್ತಿ ಆಗಿದೆ,
ಹಾಂ ಸರ್. ಹಾಂ ಸರ್.
ಆ ಸರಾಯಿ ಬಾಟ್ಲಿಗಳ ಹಾವಳಿ ಜಾಸ್ತಿ ಆಗಿದೆ. ಹಾಗಾಗಿ ಸುಮ್ಮನೆ ಹೊಸ ಕೇಂದ್ರ ಅಂತೂ ಸ್ಟಾರ್ಟ್ ಮಾಡಿದ್ದಾರೆ, ಸುತ್ತಮುತ್ತ ಆವರಣ ಎಲ್ಲ ಫುಲ್ಲು ಚಟುವಟಿಕೆಗಳ ತಾಣ ಆಗಿದೆ.
ಹ್ಞೂ.
ಹಾಗಾಗಿ ಅದ್ರ ಬಗ್ಗೆ ಒಂದು ವರದಿ ಮಾಡಿದ್ದೆ. ಹಾಗಾಗಿ ತಮ್ಮ ಅಭಿಪ್ರಾಯ ತಗೊಳ್ಳಿಕ್ಕೆ ಕಾಲ್ ಮಾಡಿದ್ದೆ ಸರ್.
ಇಲ್ಲ, ಅದು ಇನ್ನೂ ಹ್ಯಾಂಡ್ ಓವರ್ ತೊಗೊಂಡಿಲ್ಲ.
ಹ್ಯಾಂಡ್ ಓವರ್ ತಗೊಂಡಿಲ್ಲ ಅಂತ ಹೇಳ್ತೀರಾ ಸರ್? ಎಲ್ಲ ಕಾರ್ಯನಿರ್ವಹಣೆ ಮಾಡ್ತಾವ್ರಲ್ಲ ಸರ್.
ಎಲ್ಲ ಮಾಡ್ತಾ ಇದ್ದೀವಿ. ಎಲ್ಲ ನೀರೆಲ್ಲ ಸೋರಿ ಇಲ್ಲೆಲ್ಲ ಚೀಫ್ ಆಫೀಸ ಆಫೀಸ್ ಗ್ರೌಂಡೆಲ್ಲ ನೀರು ನಿಂತು ಜನಕ್ಕೆ ಅನನುಕೂಲ ಆಗ್ತಾ ಇದೆ.
ಹಾಂ ರೀ.
ತಾತ್ಕಾಲಿಕವಾಗಿ ನಾವು ಅಲ್ಲಿ ಶಿಫ್ಟ್ ಮಾಡಿದ್ದೀವಿ. ಅದು ಇನ್ನೂ ಹ್ಯಾಂಡ್ ಓವರ್ ತೊಗೊಂಡಿಲ್ಲ.
ಹಾಂ
ಅದು ಕೆಲಸ ಆದಷ್ಟು ಬೇಗ ಕೆಲಸ ಮುಗ್ಸ್ಕೊಂಡು ಹ್ಯಾಂಡ್ ಓವರ್ ತೊಗೋತೀವಿ.
ಸರ್, ಕೆಲಸ ಆಗಿದೆ. ನಾನು ಕಟ್ಟಡದ ಸಮಸ್ಯೆ ಹೇಳ್ತಾ ಇಲ್ಲ ಸರ್. ಕ ಆ ಕಟ್ಟಡದ ಕಚೇರಿ ಆವರಣದಲ್ಲಿ ಬಹುತೇಕ ಕಡೆ ಮದ್ಯದ ಬಾಟ್ಲುಗಳು ಹಾವಳಿ ಜಾಸ್ತಿ ಆಗಿದೆ.
ಮಾಡ್ತೀವಿ, ಅದೊಂದು ಕಂಪೌಂಡ್ ವಾಲ್ ಹಾಕ್ಕೊಂಡು ಮಾಡ್ತೀವಂತೆ.
ಹಾಂ ಸರ್. ಅಲ್ಲ ನೋಡಿ ಸರ್, ಸಾಕಷ್ಟು ಜನಗಳೆಲ್ಲ ಸಿಕ್ಕಾಪಟ್ಟೆ ಇದ್ರು ನೋಡಿ. ಆ ರೀತಿ ಎಲ್ಲ ಆಗ್ಬಿಟ್ರೆ ಒಂದು ಯಾವ ರೀತಿ ಸರ್ ಒಂದು ಸರ್ಕಾರಿ?
ಇಲ್ಲ, ಅದು ಹ್ಯಾಂಡ್ ಓವರ್ ತೊಗೊಂಡು ಹ್ಯಾಂಡ್ ಓವರ್ ತೊಗೋತೀನಿ.
ಹಾಂ
ವರ್ಕ್ ನಡೀತಾ ಇದೆ. ಹಿಂದ್ಗಡೆ ಟಾಯ್ಲೆಟು ಮಾಡ್ತಾ ಇದ್ದಾರೆ.
ಹಾಂ ರೀ.
ಅದು ಮುಗಿದ ನಂತರ ನಮ್ಗೆ ಹ್ಯಾಂಡ್ ಓವರ್ ಕೊಡ್ತಾರೆ. ಹ್ಯಾಂಡ್ ಓವರ್ ತೊಗೊಂಡ ನಂತರ ಅಲ್ಲೊಂದು ಸಿ ಸಿ ಕ್ಯಾಮ್ರಾ ಕೂರಿಸ್ತೀವಿ, ಕಂಪೌಂಡ್ ವಾಲ್ ಹಾಕಿಸ್ತೀವಿ.
ಹಾಂ ಹಾಂ
ಹ್ಞೂ.
ಹಾಂ ನೋಡಿ ಸರ್, ದಯವಿಟ್ಟು, ಯಾಕಪ್ಪ ಅಂತಂದ್ರೆ ಬರೀ ಅಟ್ಲೀಸ್ಟ್ ಆ ಬೀರ್ ಬಾಟ್ಲಿಗಳು ಹಾವಳಿನಾದ್ರು ತಪ್ಪಿಸಿ ಸರ್ ಪ್ಲೀಸ್.
ಇಲ್ಲ, ಮಾಡ್ತೀವಿ. ಅದು ಇನ್ನೂ ವರ್ಕ ಇಲ್ಲಿ ಪಟ್ಟಣ ಪಂಚಾಯತಿ ಗ್ರೌಂಡಲ್ಲಿ ನೀರು ನಿಂತು ಜನಕ್ಕೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಅನನುಕೂಲ ಆಗ್ತಾ ಇತ್ತು. ಟೆಂಪರರಿ ಹೋಗಿ ಶಿಫ್ಟ್ ಮಾಡಿದ್ದೀವಿ ನಾವು ಅಲ್ಲಿ.
ಶಿಫ್ಟ್ ಮಾಡಿದ್ದೀರಾ, ಓಕೆ. ಅಲ್ಲೆಲ್ಲ ಕಂಪ್ಯೂಟರ್ ಎಲ್ಲ ಇದು ಮಾಡಿದ್ದಾರೆ ಆಲ್ರೆಡಿ, ವಿ ಎಗಳು ಕೆಲಸ ಮಾಡ್ತಾ ಸರ್ ಅಲ್ಲೇ ಸೆಕೆಂಡ್ರಿ.
ನಾ
ನಾನು ಅಡ್ಮಿನಿಸ್ಟ್ರೇಟಿವ್ ಬಗ್ಗೆ ನಾನು ಕಂಪ್ಲೇಂಟ್ ಮಾಡ್ತಾ ಇಲ್ಲ ಸರ್, ಬಟ್ ಅಲ್ಲಿರ್ತಕ್ಕಂಥ ಏನು ಪರಿಸ್ಥಿತಿ ಬಗ್ಗೆ ನಾನು ಧ್ವನಿ ಎತ್ತಿದ್ದೀನಿ.
ಹೌದು ಹೌದು, ಅದು ಮಾಡ್ತೀವಿ ತೊಗೊಳ್ಳಿ.
ಇನ್ನಾದರೂ ಈ ಅಳ್ನಾವರ ಉಪ ತಹಸೀಲ್ದಾರ್ ಕಚೇರಿ ಆವರಣಕ್ಕೆ ಖಾಲಿ ಬಿಯರ್ ಮದ್ಯದ ಬಾಟಲ್ಗಳ ದರ್ಬಾರ್ನಿಂದ ಮುಕ್ತಿ ಸಿಗುತ್ತಾ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.